ಇಂದು ಡಿಸೆಂಬರ್ ಏಳನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ಶ್ರೇಷ್ಠ ಬರಹಗಳ ಸಾಲಿನಲ್ಲಿ ಇರುವ ಬರಹ. ಶಿರೋನಾಮೆ Make the good better. <laughs> Make the good better. A nurse in Patna recently lost a purse containing rupees three hundred. She reported to the police that she had dropped the purse somewhere, but they were impressed by the fact that she seemed so calm about the loss. When they questioned her about this, she replied, I never worry. I believe in the goodness of people. Her faith in the goodness of human beings was quite justified, for a railwayman found and returned the purse with all the contents intact. Belief in the goodness of man is a wholesome point of view and the basis for healthy optimism. But we should not push it to too far. Man has his shadowy side. We are all fallen race. Besides, if we believe in the absolute goodness of mankind, there is a little incentive for us to make things better. It is only when we see the weak and defective side of human nature honestly, especially in ourselves, that we are inclined to change and improve things. Believe that mankind is basically good, but work all the harder, make it better by making your influence felt in careers that count. Under Baraha, we never know how high we are till we are called to rise. Emily Dickinson. ಅಪೂರ್ವವಾದಂಥ ಬರಹ ಇದು. ಏನು ಮಾಡಪ್ಪ ಏನಂದ್ರೆ, ಡಿಸೆಂಬರ್ ಏಳನೇ ತಾರೀಕಿನ ಈ ಬರಹ, ಉತ್ತಮವಾಗಿರುವುದನ್ನು ಇನ್ನಷ್ಟು ಉತ್ತಮವಾಗಿಸು.
ಉತ್ತಮವಾಗಿರುವುದನ್ನು ಇನ್ನಷ್ಟು ಉತ್ತಮವಾಗಿಸು. ಒಬ್ಬ ನರ್ಸ್ ಮಹಾಶಯಳು ತನ್ನ ಪರ್ಸನ್ನು ಕಳ್ಕೊತಾಳೆ, ಅದರೊಳಗೆ ಮೂರ್ನೂರು ರೂಪಾಯಿ ಇರ್ತಾವೆ. ಆಕೆ ಪೊಲೀಸ್ ಹತ್ರ ಕಂಪ್ಲೇಂಟ್ ಕೊಟ್ಟು ಹೇಳ್ತಾಳೆ, ಅದು ಎಲ್ಲಿಯೋ ಬಿದ್ದು ಹೋಗಿದೆ ಸಾರ್, ಅಂದರೆ ಸಿಕ್ಕರೆ ನಾನು ಕೊಡ್ರಿ ಅಂತ ಹೇಳ್ದಂಗೆ. ಆಕೆ ಕಳೆದುಕೊಂಡ ಆ ಸತ್ಯಾಂಶವನ್ನು, ಆ ಸತ್ಯದ ಒಂದು ನಡೆದ ಭಾಗವನ್ನು ಆಕೆ ಹೆಂಗೆ ಹೇಳ್ತಾಳಂದ್ರೆ ಬಹಳ ಶಾಂತ ರೂಪದಿಂದ, ಶಾಂತ ಭಾವದಿಂದ ಹೇಳ್ತಾರೆ. ಪೊಲೀಸರು ಪ್ರಭಾವಿತರಾಗಿಬಿಡ್ತಾರೆ. ಏನಮ್ಮ ಎಷ್ಟೊಂದು ಶಾಂತವಾಗಿ ನೀನು ವಿಷಯ ಹೇಳ್ತೀಯಲ್ಲ ಅಂತ ಹೇಳಿ ಆಕೆಯಿಂದ ಭಾಳ ಪ್ರಭಾವಿತರಾಗ್ತಾರೆ. ಆಕೆ ಹೇಳ್ತಾಳೆ, ನಾನು ಆ ಕುರಿತು ಚಿಂತೆ ಹೆಚ್ಚಿಗೆ ಮಾಡೋಲ್ಲ, ಯಾಕಂದ್ರೆ ನನಗೆ ಒಳ್ಳೆಯ ಜನರು ಇದ್ದಾರ ಅಂಥೇಳಿ ಒಂದು ನಂಬಿಕೆ ಅದ, ವಿಶ್ವಾಸದ ಅಂತ ಹೇಳ್ತಾಳೆ. ಅವಳ ಆ ನಂಬಿಕೆ, ಆ ವಿಶ್ವಾಸ ಮಾನವರಲ್ಲಿ ಇರುವುದು ಸರಿಯಾಗಿ ಯೋಗ್ಯವಾಗಿದೆ. ಓರ್ವ ರೈಲ್ವೆ ಇಲಾಖೆಯ ಕೆಲಸಗಾರನಿಗೆ ಆ ಪರ್ಸ್ ಸಿಗ್ತದೆ. ಆತ ಅದನ್ನು ಯಥಾವತ್ತಾಗಿ ಹೆಂಗಿತ್ತೋ ಹಂಗೆ ಅದನ್ನು ತಂದು ಆಕೆಗೆ ಮರಳಿಸುತ್ತಾನೆ. ಮನುಷ್ಯನಲ್ಲಿ ಇರುವ ಒಳ್ಳೆಯತನ ಒಂದು ಪರಿಪೂರ್ಣ ದೃಷ್ಟಿಕೋನ ಅದು. ಅದೊಂದು ಆರೋಗ್ಯಪೂರ್ಣವಾದ ಆಶಾಭಾವ ಆಶಾಭಾವ ಅದು. ಆದರೆ ನಾವೆಂದೂ ಅದನ್ನೇ ಹೆಚ್ಚಾಗಿ, ಭಾಳ ಹೆಚ್ಚಾಗಿ ಬಳಸಕೂಡದು. ಮನುಷ್ಯನ ಹತ್ತಿರ ಕೆಟ್ಟತನ ಕೆಟ್ಟತನ ಒಂದು ಇರ್ತದೆ ಒಮ್ಮೊಮ್ಮೆ. ಯಾಕಂದರೆ ನಾವು ಮನುಷ್ಯರು ಒಂದು ಅರ್ಥದಲ್ಲೇ ಕೆಳಗೆ ಬಿದ್ದವರು ಅಂಥೇಳಿ ಒಂದು ಅಧ್ಯಯನದ ಮನುಷ್ಯರಂದರೆ ಕೆಳಗೆ ಬಿದ್ದವರು ಮ್ಯಾಲೆ ಏಳಬೇಕು ಈಗ ಅಂಥೇಳಿ. ಇದರ ಹೊರತಾಗಿ ಒಂದು ವೇಳೆ ನಾವು ಮಾನವತೆಯಲ್ಲಿರುವ ನಿಶ್ಚಿತವಾಗಿರುವ ಒಳ್ಳೆಯತನವನ್ನು ನಂಬಿದ್ದೇ ಆದರೆ ಅದರಿಂದ ನಮಗಾಗಿ ಸ್ವಲ್ಪ ಪ್ರೋತ್ಸಾಹ ಬರ್ತದ, ಹುರುಪು ಬರ್ತದ, ವಸ್ತು ಸ್ಥಿತಿಗಳನ್ನು ನಾವು ಉತ್ತಮವಾಗಿ ಇರಿಸಲು ಸಾಧ್ಯವಾಗ್ತದ. ಪ್ರಾಮಾಣಿಕವಾಗಿ ದುರ್ಬಲವಾದ ಹಾಗೂ ಸ್ವಲ್ಪ ಕೆಡಕಾಗಿರುವ ಮನುಷ್ಯನ ಸ್ವಭಾವವನ್ನು ನೋಡಿದಾಗ ಅದು ವಿಶೇಷವಾಗಿ ಹೊರಗಷ್ಟ ಅಲ್ಲ, ನಮ್ಮೊಳಗೂ ಇರ್ತದೆ. ನಾವು ಬದಲಾಗಬೇಕು, ಆ ವಸ್ತುಸ್ಥಿತಿಯನ್ನು ಸುಧಾರಿಸಲಿಕ್ಕೆ ನಾವು ಒಲವನ್ನು ತೋರಿಸಬೇಕು ಅಂಥೇಳಿ ಇಲ್ಲಿ ಮಾರುಸೋರು ಬರೆಯುತ್ತಾ, ಮಾನವತೆ ಮೂಲಭೂತವಾಗಿ ಉತ್ತಮರಿದ್ದಾರೆ, ಎಲ್ಲ ಮನುಷ್ಯ ಉತ್ತಮರಿದ್ದಾರೆ ಎಂಬುದರಲ್ಲಿ ವಿಶ್ವಾಸವನ್ನಿಡಬೇಕು. ಅಷ್ಟಕ್ಕೆ ನಿಲ್ಲಬೇಡ, ಇನ್ನೂ ಹೆಚ್ಚಾಗಿ ಒಳ್ಳೆಯದನ್ನಾಗಿಸಲು ಶ್ರಮ ಪಡಬೇಕು.
ಅದನ್ನು ನೀವು ಪರಿಣಾಮಕಾರಿಯಾಗಿ ನಿಮ್ಮ ಬದುಕಿನ ವ್ಯವಸಾಯಗಳಲ್ಲಿರುವ ಆಚರಣೆಗಳ ಮೂಲಕ, ನಿಮ್ಮ ಬದುಕಿನ ಮೂಲಕ ನೀವು ಅದನ್ನು ಮಾಡಬೇಕು. ಇನ್ನು ಆ ಕೆಳಗೆ ಎರಡು ಸಾಲಿನ ಕವನ, ಆ ಎರಡು ಸಾಲಿನ ಕವನ ಎಮಿಲಿ ಡಿಕಿನ್ಸನ್ ಅಂತೊಬ್ಬ ಅಮೇರಿಕನ್ ಹದಿನೆಂಟನೇ ಶತಮಾನದ ಅಮೇರಿಕಾದ ಒಬ್ಬ ಕವಿ, ಕವಿತ್ರಿ. ಆಕೆ ಸುಮಾರು ಹದಿನೆಂಟು ನೂರು ಕವನಗಳನ್ನು ಬರೆದಾಳಂತ. ಎರಡು ಸಾಲು, ನಾಲ್ಕು ಸಾಲು ಹಿಂಗಿಷ್ಟೇ ಬರ್ಕೋತ ಹೋಗ್ತಿದ್ಲಂತ. ಆಕೆ ಎಷ್ಟು ಚಂದ ಬರ್ದಾಳಂದ್ರೆ, we never know how high we are till we are called to rise. ನಮಗೆ ತಿಳಿದಿಲ್ಲ ನಾವು ಎಷ್ಟು ಎತ್ತರದವರು ಅಂತ, ಅದು ನಮಗೆ ತಿಳಿಯುವುದೋ ಏಳು ಎಂದು ಹೇಳುವ ತನಕ, ಅಲ್ಲವೇ? ಆಮೇಲೆ ನಿನ್ನೆ ನಾನು ಹೇಳಿದೆ, ಒಬ್ಬ ಪಾಯಸ್ ಲೆವೆನ್ ಅನ್ನೋರು, ಅವರು ಪೋಪರು, ಎಂಬತ್ತೊಂದು ವರ್ಷ. ಅವರು ಹದಿನೆಂಟುನೂರ ಐವತ್ತೇಳರಿಂದ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರೊಳಗೆ ಬದುಕಿದ್ರು. ಅವರು ಪೋಪರಾಗಿದ್ದರು, ರೋಮ್ ದೇಶದವರು ಅಂತ ಹೇಳುತ್ತಾ ಇಂದಿನ ನಿವೇದನೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.